ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ ಕಾಫಿಯ ಕಂಪು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕೇಳಿ ಕಾಫಿಯ ಕಂಪು ಕೆಳಗರೆ ನಮಸ್ಕಾರ ಇವತ್ತಿನ ಸಂಚಿಕೆಗೆ ಸ್ವಾಗತ ಇವತ್ತಿನ ಸಂಚಿಕೆಯಲ್ಲಿ ಭಾರತೀಯ ಕಾಫಿ ಮಂಡಳಿ ನಡೆಸ್ತಾ ಇರ್ತಕ್ಕಂಥ ಇಂಡಿಯಾ ಕಾಫಿ ಹೌಸ್ ಬಗ್ಗೆ ನಾವು ತಿಳಿದುಕೊಳ್ಳೋಣ ಯಾವಾಗ ಪ್ರಾರಂಭ ಆಯಿತು ಯಾವ ಉದ್ದೇಶದಿಂದ ಪ್ರಾರಂಭ ಆಯಿತು ಹೇಗೆ ಕೆಲಸವನ್ನು ಮಾಡ್ತಾ ಇದೆ ಎಲ್ಲೆಲ್ಲಿ ಇದೆ ಅನ್ನುವಂಥದ್ದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಬೆಂಗಳೂರಿನ ಭಾರತೀಯ ಕಾಫಿ ಮಂಡಳಿಯ ಪ್ರಚಾರ ವಿಭಾಗದ ಹಿರಿಯ ಸಂಪರ್ಕ ಅಧಿಕಾರಿ ಪಿ ವಿಷ್ಣು ಅವರು ವಿಷ್ಣು ಅವರಿಗೆ ನಮಸ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಸರ್ ಇಂಡಿಯಾ ಕಾಫಿ ಹೌಸ್ ಯಾವಾಗ ಪ್ರಾರಂಭ ಆಯಿತು ಇಂಡಿಯಾ ಕಾಫಿ ಹೌಸು ಹತ್ತೊಂಬತ್ತು ಸಾವಿರದ ಮೂವತ್ತಾರರಲ್ಲಿ ಮುಂಬೈಯಲ್ಲಿ ಪ್ರಾರಂಭವಾಗಿದೆ ಇನ್ನೊಂದು ಬ್ರಾಂಚು ಕಲ್ಕತ್ತಾದಲ್ಲಿ ಪ್ರಾರಂಭವಾಗಿದೆ ಯಾವ ಉದ್ದೇಶದಿಂದ ಇದು ಪ್ರಾರಂಭ ಆಯ್ತು ಕಾಫಿ ಅನ್ನೋ ಒಂದು ವಿವರೇಜ್ ಅದಕ್ಕೆ ಸಂಸ್ಕೃತವಾದ ಕಾಫಿಗೆ ಪ್ರಚಾರ ಕೊಡಕ್ಕೆ ಅಂತ ಉದ್ದೇಶದಲ್ಲಿ ಭಾರತೀಯ ಸರ್ಕಾರ ಇದನ್ನ ಪ್ರಾರಂಭ ಮಾಡಿದ್ದಾರೆ ಏನೇನು ಇವತ್ತು ಕ್ಯಾಟರ್ ಮಾಡ್ತಾ ಇದೆ ಹಂಡ್ರೆಡ್ ಪರ್ಸೆಂಟೇಜ್ ಪ್ಯೂರ್ ಕಾಫಿ ಯಾವ್ದೇ ಬ್ಲೆಂಡಿಂಗ್ ಇಲ್ದಲೆ ಕೊಡ್ತಾ ಇದೀವಿ ಅರಬಿಕ ಮತ್ತು ರೋಬಸ್ಟ ಬ್ಲೆಂಡಿಂಗ್ ಮಾತ್ರ ಮಾಡ್ತೀವಿ ಎರಡು ಕಾಫಿನೇ ಅದು ನಮ್ಮ ಭಾರತೀಯ ಸಂಸ್ಕೃತಿ ಫಿಲ್ಟರ್ ಕಾಫಿ ಮೂಲಕ ಪ್ರಧಾನವಾಗಿ ನಾವು ಕೊಡ್ತಾ ಇದೀವಿ ಅದ್ರ ಜೊತೆ ಜೊತೆಗೆ ಆಧುನಿಕ ಕಾಲದಲ್ಲಿ ಇರುವ ಕೋಲ್ಡ್ ಕಾಫಿ ಅದೇ ಬೇಸ್ ತಗೊಂಡು ಆ ತರ ಪ್ಯೂರ್ ಕಾಫಿಯನ್ನು ಇಂಡಿಯಾದಲ್ಲಿ ಕೊಡ್ತಾ ಇದೀವಿ ಅದರ ಜೊತೆಗೆ ವೆಜಿಟೇರಿಯನ್ ಆಹಾರ ಪದಾರ್ಥಗಳು ಇದರ ಜೊತೆ ಸರ್ವ್ ಮಾಡ್ತಾ ಇದೀವಿ ಇವತ್ತು ಒಂದು ನಂಬಿಕೆಯನ್ನು ಉಳಿಸಿಕೊಂಡು ಕೆಲಸವನ್ನ ಮಾಡ್ತಾ ಒಂದು ಸಂಸ್ಥೆ ಇಷ್ಟು ವರ್ಷಗಳ ಕಾಲ ನಂಬಿಕೆಯನ್ನು ಉಳಿಸ್ಕೊಳ್ಳಿಕ್ಕೆ ಹೇಗೆ ಸಾಧ್ಯ ಆಗಿದೆ ಕಾಫಿ ಇಂಡಿಯಾಗೆ ಬಂದು ಸುಮಾರು ವರ್ಷಗಳಾಗಿದೆ ಬಾಬಾ ಬುಡಾನ್ ಅವರು ಇಂಡಿಯಾಗೆ ಕಾಫಿ ತಂದಿರೋದು ಆಮೇಲೆ ಅದು ಇಂಡಿಯಾದಲ್ಲಿ ಬ್ರಿಟಿಷ್ ಅವರು ಬಂದಾಗ ಪ್ರಚಾರ ಗೊಂಡಿತ್ತು ಸುಮಾರು ಕಡೆ ಅದನ್ನ ಅಗ್ರಿಕಲ್ಚರ್ ಮಾಡ್ತಾ ಇದೀವಿ ಸಂಶುದ್ಧವಾದ ಕಾಫಿಯನ್ನು ಎಲ್ಲರಿಗೂ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಕಾಫಿ ಹೌಸ್ ಪ್ರಾರಂಭವಾಗಿದೆ ಇಂಗ್ಲಿಷ್ ಅವರು ಇಲ್ಲಿ ಬಂದ ಮೇಲೆ ಹತ್ತೊಂಬತ್ತನೇ ಶತಮಾನದಲ್ಲಿ ಸ್ಟಾರ್ಟ್ ಆಗಿದೆ ಅದು ಮತ್ತೆ ಭಾರತೀಯ ಸರ್ಕಾರ ಸ್ವಾತಂತ್ರ್ಯದಕ್ಕಿಂತ ಮುಂಚೆನೆ ಔದ್ಯೋಗಿಕವಾಗಿ ಹತ್ತೊಂಬತ್ತು ಸಾವಿರದ ಮೂವತ್ತಾರಲ್ಲಿ ಮುಂಬೈಯಲ್ಲಿ ಪ್ರಾರಂಭ ಮಾಡಿದ್ರು ಅದೊಂದು ಟ್ರೆಡಿಷನ್ ಇಟ್ಕೊಂಡಿದಿವಿ ಸರ್ವ್ ಮಾಡೋರ ವೇಷವಾಗ್ಲಿ ವಿಧಾನವಾಗ್ಲಿ ಆ ಟೋಪಿ ಆಗ್ಲಿ ಅದೆಲ್ಲ ನೋಡಿದ್ರೇನೆ ಅದೊಂದು ಟ್ರೆಡಿಷನ್ ಎಲ್ಲರಿಗೂ ಇಷ್ಟ ಆಗಿದೆ ನಾವು ಲಾಭಕ್ಕೋಸ್ಕರ ನಿಂತಿಲ್ಲ ಯಾರು ಬೇಕಾದ್ರೆ ಬಂತು ಕೂತ್ಕೋಬಹುದು ಮಾತಾಡಬಹುದು ಸುಮಾರು ಕಲಾಕಾರರು ಸಿನಿಮಾ ಫೀಲ್ಡ್ ಅಲ್ಲಿ ಇರೋರು ಸಾಹಿತ್ಯಕಾರರು ಎಲ್ಲರೂ ಬಂತು ಕೂತ್ಕೊಂಡು ಮಾತಾಡಿ ಅವರ ಭಾವನೆಯನ್ನ ಅಲ್ಲಿ ಅವರು ಡೆವಲಪ್ ಮಾಡ್ಕೊಂಡಿದ್ದಾರೆ ಆ ಒಂದು ಸದ್ದೇಶದಲ್ಲಿ ಸ್ಟಾರ್ಟ್ ಆಗಿರೋದ್ರಿಂದ ಆ ಟ್ರೆಡಿಷನ್ ಹಂಗೆ ಬಳಸ್ತಾ ಬಂತು ಈಗ ಇನ್ನು ಹೊಸ ಕಾಲದಲ್ಲೂ ಕೂಡ ನಾವು ಅದನ್ನ ಮುಂದಕ್ಕೆ ಇದ್ದೀವಿ ಪ್ರಸ್ತುತ ನಮ್ಮ ದೇಶದಲ್ಲಿ ಎಷ್ಟು ಇಂಡಿಯಾ ಕಾಫಿ ಹೌಸ್ ಗಳು ಇದ್ದಾವೆ ಇಲ್ಲೆಲ್ಲಿದ್ದಾವೆ ಇಂಡಿಯಾ ಕಾಫಿ ಹೌಸ್ ಗಳು ಪ್ರಧಾನವಾಗಿ ನಮ್ಮ ಬೆಂಗಳೂರಲ್ಲಿ ಒಂದಿದೆ ಚೆನ್ನೈ ಐ ಐ ಟಿ ಕ್ಯಾಂಪಸ್ ಒಳಗಡೆ ಒಂದು ಇಂಡಿಯಾ ಕಾಫಿ ಹೌಸ್ ಇದೆ ತಿರುಮಲಾದಲ್ಲಿ ಒಂದು ಕಾಫಿ ಹೌಸ್ ಇದೆ ಆಮೇಲೆ ಮೂವತ್ತಾರರಲ್ಲಿ ಪ್ರಾರಂಭವಾಗಿರುವ ಒಂದು ಕಾಫಿ ಹೌಸ್ ಕಲ್ಕತ್ತಾದಲ್ಲಿ ಇದೆ ಅದಾದ ನಂತರ ಜೆ ಎನ್ ಯು ಕ್ಯಾಂಪಸ್ ಡೆಲ್ಲಿಯಲ್ಲಿ ಒಂದು ಕಾಫಿ ಹೌಸ್ ಇದೆ ಇಷ್ಟು ಕಾಫಿ ಗಳಿಗೆ ಎಲ್ಲರೂ ಹೋಗಬಹುದು ಬರಬಹುದು ನಮ್ಮ ಪಾರ್ಲಮೆಂಟ್ ಒಳಗಡೆ ಒಂದು ಕಾಫಿ ಹೌಸ್ ಇದೆ ಇದಾದ ನಂತರ ನಮ್ಗೊಂದು ಇಂಡಿಯಾ ಕಾಫಿ ಸೆಂಟರ್ ಅಂತ ಇದೆ ಅದು ನ್ಯೂ ಡೆಲ್ಲಿಯಲ್ಲಿ ಕರೋಲ್ ಬಾಗ್ ಅಲ್ಲಿ ಇದೆ ಒಟ್ಟು ಸೇರಿದ್ರೆ ಹನ್ನೊಂದು ಯೂನಿಟ್ ಗಳಿದಾವೆ ಅದರಲ್ಲಿ ಒಂದು ಐದು ಯೂನಿಟ್ ಕಾಫಿ ಹೌಸ್ ಎಲ್ಲರಿಗೂ ಆಕ್ಸೆಸ್ ಇರೋದು ಸುಮಾರು ಯೂನಿಟ್ ಗಳು ಡೆಲ್ಲಿಯಲ್ಲಿ ನಮ್ಮ ಅಡ್ಮಿನಿಸ್ಟ್ರೇಷನ್ ಒಳಗಡೆ ಇದೆ ಇಂಡಿಯಾ ಕಾಫಿ ಹೌಸ್ ನ ಚಟುವಟಿಕೆಗಳನ್ನ ಕುರಿತು ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ ಈ ಇಂಡಿಯಾ ಕಾಫಿ ಹೌಸ್ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನ ಧಾರಾಳವಾಗಿ ಎಂಟು ಒಂಬತ್ತು ಎರಡು ಒಂದು ಒಂದು ಒಂಬತ್ತು ಎರಡು ಒಂಬತ್ತು ಮೂರು ಸೊನ್ನೆ ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ ಎಂಟು ಒಂಬತ್ತು ಎರಡು ಒಂದು ಒಂದು ಒಂಬತ್ತು ಎರಡು ಒಂಬತ್ತು ಮೂರು ಸೊನ್ನೆ ಧನ್ಯವಾದಗಳು ನಮಸ್ಕಾರ ಧನ್ಯವಾದಗಳು ಇದುವರೆಗೆ ಇಂಡಿಯಾ ಕಾಫಿ ಹೌಸ್ನ ಕಾರ್ಯಚಟುವಟಿಕೆಗಳ ಕುರಿತು ಮಾಹಿತಿಯನ್ನ ಮಾಡಿಕೊಟ್ಟವರು ಭಾರತೀಯ ಕಾಫಿ ಮಂಡಳಿಯ ಹಿರಿಯ ಸಂಪರ್ಕಾಧಿಕಾರಿ ವಿಷ್ಣು ಅವರು ಕಾಫಿಯ ಕಂಪು ಪ್ರಸಾರವಾಯಿತು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕಾರ್ಯಕ್ರಮದ ನಿರ್ಮಾಣ ಅರ್ಕಲು ಗುಡುವಿ ಮಧುಸೂದನ್ ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು